ಇರುವಂತಹ ಸುಮಾರು ಹತ್ತಿಪ್ಪತ್ತು ಲಕ್ಷ ಯುವಕ ಮತ್ತು ಯುವತಿಯರೇ ಮತ್ತು ಅವರ ಕುಟುಂಬದವರೇ ಎಲ್ರಿಗೂ ನಮಸ್ಕಾರ ನಾನು ಕೃಷ್ಣ ರೆಡ್ಡಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈಗ ರಾಜ್ಯ ಸರ್ಕಾರದ ಸುಮಾರು ಮೂರು ಲಕ್ಷ ಹುದ್ದೆಗಳು ಅದು ಕಂಡ ಇಲಾಖೆ ಗೃಹ ಇಲಾಖೆ ಶಿಕ್ಷಣ ಇಲಾಖೆ ಆರೋಗ್ಯ ಇಲಾಖೆ ಸೇರಿದಂತೆ ಎಲ್ಲಾ ಇಲಾಖೆಗಳಲ್ಲಿ ಇವತ್ತು ಲಕ್ಷಾಂತರ ಹುದ್ದೆಗಳು ಖಾಲಿ ಇವೆ ಎಸ್ ಟಿ ಎಫ್ ಟಿ ಎ ತಹಸೀಲ್ದಾರ್ ಎ ಸಿ ಎಸ್ಐ ಡಿ ವೈಎಸ್ಪಿ ಹೀಗೆ ಸೇರಿದಂತೆ ಲ್ಯಾಬ್ ಟೆಕ್ನಿಷಿಯನ್ಸ್ ಸೇರಿದಂತೆ ಆಸ್ಪತ್ರೆಗಳಲ್ಲಿ ನರ್ಸ್ಗಳು ಸೇರಿದಂತೆ ಲಕ್ಷಾಂತರ ಹುದ್ದೆಗಳು ಇವತ್ತು ಖಾಲಿ ಇವೆ ಆ ಖಾಲಿ ಇರುವಂತಹ ಹುದ್ದೆಗಳು ತುಂಬಬೇಕು ಮತ್ತು ನಾವು ಸಹ ಅಂತ ಒಂದು ಉದ್ಯೋಗಕ್ಕೆ ಸೇರಬೇಕು ಅಂದ್ಕೊಂಡು ನೀವು ಲಕ್ಷಾಂತರ ಜನ ಇವತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬೆಂಗಳೂರಲ್ಲೂ ಧಾರವಾಡದಲ್ಲೋ ಅಥವಾ ಕಲಬುರಗಿಯಲ್ಲೋ ಬಿಜಾಪುರದಲ್ಲೋ ಸ್ಪೆಷಲ್ ಕೋಚಿಂಗ್ ತಗೊಳ್ತಾ ಸ್ಪೆಷಲ್ ನ ತಗೊಳ್ತಾ ಹತ್ತಾರು ಪುಸ್ತಕಗಳನ್ನ ಗುಡ್ಡೆ ಹಾಕೊಂಡು ಬೇರೆ ಬೇರೆ ರೀತಿಯ ಜನರಲ್ ನಾಲೆಡ್ಜ್ ಇಂದ ಹಿಡ್ಕೊಂಡು ನೀವು ಓದಿರುವಂತಹ ಬಿ ಎ ಬಿ ಎಸ್ ಸಿ ಬಿ ಕಾಮು ಎಂ ಎಸ್ ಸಿ ಈ ತರಹದ ವಿಚಾರಗಳ ಏನು ನೀವು ಸ್ಪೆಷಲೈಸೇಷನ್ ಇತ್ತು ಆ ಸಬ್ಜೆಕ್ಟ್ ಗಳನ್ನ ಮತ್ತೆ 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 ಓದ್ತಾ ನೀವು ಸಿದ್ಧವಾಗ್ತಾ ಇದ್ದೀರಾ ಆದರೆ ನಿಮಗೆ ಯಾವಾಗ ಸಿಗುತ್ತೆ ನೀವು ಯೋಗ್ಯರಾಗಿದ್ರೆ ಅರ್ಹರಾಗಿದ್ರೆ ಅಟ್ಲೀಸ್ಟ್ ಪರೀಕ್ಷೆ ಬರೆಯುವ ಅವಕಾಶವಾದರೂ ನಿಮಗೆ ಯಾವಾಗ ಸಿಗುತ್ತೆ ಅನ್ನುವಂತಹದ್ದು ಒಂದು ಪ್ರಶ್ನೆ ಯಾಕೆಂದ್ರೆ ಕಳೆದ ಒಂದು ಎಂಟತ್ತು ವರ್ಷಗಳಿಂದ ನಾನು ನೋಡಿದ ಹಾಗೆ ನಾನು ಅಮೆರಿಕದಿಂದ ವಾಪಸ್ ಆಗಿ ಭಾರತಕ್ಕೆ ಬಂದು ಒಂದು ಹದಿನೈದು ವರ್ಷ ಆಯಿತು ಹದಿನೈದು ವರ್ಷಗಳಲ್ಲಿ ನಾನು ನೋಡಿದ ಹಾಗೆ ಪ್ರತಿ ವರ್ಷವೂ ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ತಿನಲ್ಲಿ ನಮ್ಮ ಮಂತ್ರಿ ಮುಖ್ಯಮಂತ್ರಿಗಳು ಈ ವರ್ಷ ಸರ್ಕಾರದಲ್ಲಿ ಎರಡು ಲಕ್ಷ ಎಂಬತ್ತೈದು ಸಾವಿರ ಮೂರು ಲಕ್ಷ ಮೂರು ಲಕ್ಷ ಹತ್ತು ಸಾವಿರ ಹುದ್ದೆಗಳು ಖಾಲಿ ಇವೆ ಖಾಲಿ ಇವೆ ಖಾಲಿ ಇವೆ ಅಂತ ಇವತ್ತು ನಿನ್ನೆ ಅಲ್ಲ ಸುಮಾರು ಹತ್ತೈದು ವರ್ಷದಿಂದ ಹೇಳ್ತಾನೆ ಬರ್ತಾ ಇದ್ದಾರೆ ನಿಮ್ಗೆ ಗೊತ್ತಿರೋ ಹಾಗೆ ಸುಮಾರು ಏಳು ಆರರಿಂದ ಎಂಟು ಲಕ್ಷ ಬೇರೆ ಬೇರೆ ಸರ್ಕಾರಿ ಮತ್ತೆ ಅರೆ ಸರ್ಕಾರಿ ಇಲಾಖೆಗಳಲ್ಲಿ ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ ಪ್ರತಿ ವರ್ಷ ಏನಿಲ್ಲ ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ರಿಟೈರ್ಡ್ ಆಗ್ತಾನೆ ಇದ್ದಾರೆ ಆದರೆ ಆ ರಿಟೈರ್ಡ್ ಆಗುವಷ್ಟು ಇವರು ತುಂಬಿಸ್ತಾ ಇಲ್ಲ ಮತ್ತೆ ಖಾಲಿ ಇರುವಂತ ಅನೇಕ ಹುದ್ದೆಗಳನ್ನ ಇವರು ಔಟ್ಸೋರ್ಸ್ ಮಾಡ್ತಾನೆ ಬರ್ತಿದ್ದಾರೆ ಹಾಗಾಗಿ ಲಕ್ಷಾಂತರ ಜನ ಈ ತರ ಡಿಗ್ರಿ ಮುಗಿಸ್ಕೊಂಡು ಒಳ್ಳೆಯ ಸರ್ಕಾರಿ ನೌಕರಿ ಹೋಗ್ಬೇಕು ನಾವು ಅದಕ್ಕೆ ಅರ್ಹರಿತೀವಿ ನಾವು ಅಂದುಕೊಂಡು ಕೋಚಿಂಗ್ ಕ್ಲಾಸ್ಗಳಿಗೆ ಹೋಗಿ ಪರೀಕ್ಷೆ ಬರೆಯೋದಿಕ್ಕೆ ಕಾಯ್ತಾ ಅವರು ಏಜ್ ಬಾರ್ ಆಗಿ ಅವರು ಪರೀಕ್ಷೆನೇ ಬರೆಯೋದಿಕ್ಕಾಗದೇ ಇರುವಂತಹ ಲಕ್ಷಾಂತರ ಜನ ಇವತ್ತು ನಮ್ಮ ರಾಜ್ಯದಲ್ಲಿ ಇದ್ದಾರೆ ಯಾಕಾಯ್ತು ಆ ಪರಿಸ್ಥಿತಿ ಹೌದು ಒಂದು ಇಪ್ಪತ್ತ ಮೂವತ್ತು ಲಕ್ಷ ಜನ ಇವತ್ತು ಉದ್ಯೋಗ ಆಕಾಂಕ್ಷಿಗಳಿದ್ದಾರೆ ಸರ್ಕಾರಿ ಉದ್ಯೋಗಗಳು ಬೇಕು ಅಂತ ಆದ್ರೆ ಇರುವಂತದ್ದು ಎರಡು ಮೂರು ಲಕ್ಷ ಅಂದ್ರೆ ಆಕಾಂಕ್ಷಿಗಳಲ್ಲಿ ಒಂದು ನಾಲ್ಕೈದು ಜನಕ್ಕೆ ಸಾರಿ ಐದರಲ್ಲಿ ಒಬ್ಬರಿಗೋ ಇಬ್ಬರಿಗೋ ಕೆಲಸ ಸಿಗಬಹುದು ಆದರೆ ಪರೀಕ್ಷೆ ಬರೆಯೋದಕ್ಕೆ ಈ ಹತ್ತನೇದು ಲಕ್ಷ ಜನಕ್ಕೂ ಅವಕಾಶ ಸಿಗ್ಬೇಕಲ್ವಾ ಪರೀಕ್ಷೆ ಬರೆಯುವಂತ ಅವಕಾಶಗಳೇ ಸಿಗ್ತಾ ಇಲ್ಲ ಯಾಕೆ ಹೀಗಿದ್ರೆ ಇವರು ಸರ್ಕಾರ ಹುದ್ದೆಗಳನ್ನ ಯಾವಾಗ ತುಂಬಿಸುತ್ತೆ ಈ ವಿಚಾರಗಳನ್ನ ನೀವು ಯೋಚನೆ ಮಾಡಬೇಕು ಲಕ್ಷಾಂತರ ಜನ ನನಗಂತೂ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬೆಂಗಳೂರಿನಲ್ಲಿ ಬೆಂಗಳೂರಿನ ವಿಜಯನಗರದಲ್ಲಿ ಧಾರವಾಡದಲ್ಲಿ ಹತ್ತಿಗಡಿ ಸರ್ಕಲ್ ಹತ್ರ ಅದೇ ಸಪ್ತಾಪುರ ಆ ಜಾಗದಲ್ಲಿ ಹೀಗೆ ಬಿಜಾಪುರದಲ್ಲಿ ಗುಲ್ಬರ್ಗಾದಲ್ಲಿ ಮೈಸೂರಲ್ಲಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗೆ ಓದ್ತಾ ಇರುವಂತಹ ಕೋಚಿಂಗ್ ತಗೊಳ್ತಾ ಇರುವಂತಹ ಲಕ್ಷಾಂತರ ಯುವಕ ಯುವತಿಯರನ್ನು ನೋಡಿದ್ರೆ ನನಗೆ ಅಯ್ಯೋ ಪಾಪ ಅನ್ಸುತ್ತೆ ಕನಿಕರ ಹುಟ್ಟುತ್ತೆ ಅದೇ ತರಕ್ಕೆ ಒಂದು ಸಲ ನಗಬೇಕು ಅನ್ಸುತ್ತೆ ಸರ್ಕಾರ ಹಲವು ಕಾರಣಗಳನ್ನ ಮುಂದೊಡ್ಡಿ ನೇಮಕಾತಿಗೆ ಅಧಿಸೂಚನೆಯನ್ನೇ ಹೊರಡಿಸದೇ ಇದ್ದಾಗ ಏನಾಗುತ್ತೆ ನಿಮ್ಮ ಪರಿಸ್ಥಿತಿ ಈ ವಿಚಾರವನ್ನು ಇಟ್ಕೊಂಡು ಒಂದ್ ಎರಡು ಮೂರು ಮುಖ್ಯ ವಿಚಾರಗಳನ್ನ ಮಾತಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಲೈವ್ ಬಂದಿದ್ದೀನಿ ನಾವು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿಯೇ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಅನ್ನುವಂತ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿಯೇ ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯಿಂದ ಸುಮಾರು ಹದಿನೈದು ಜಿಲ್ಲೆಗಳಲ್ಲಿ ಸ್ವತಃ ನಾನೇ ಕುದ್ದು ಹೋಗಿ ಹಲವಾರು ಕಡೆ ಪತ್ರಿಕಾಗೋಷ್ಠಿಗಳನ್ನ ಮಾಡಿ ಈ ಸರ್ಕಾರಿ ಹುದ್ದೆಗಳನ್ನ ತುಂಬಿ ಅಂತೇಳಿ ಒಂದು ದೊಡ್ಡ ನಮ್ಮದೇ ಆದ ಇತಿಮಿತಿಗಳಲ್ಲಿ ಒಂದು ಹೋರಾಟವನ್ನ ಕಾರ್ಯಕ್ರಮಗಳನ್ನ ಮಾಡಿದ್ವಿ ಅದೊಂದು ವೇದಿಕೆ ಆಗಿದ್ರಿಂದ ಅದಕ್ಕೆ ತಕ್ಕನಾದಂತಹ ರಾಜಕೀಯ ಬೆಂಬಲ ಅಥವಾ ಸಾಮಾಜಿಕ ಬೆಂಬಲ ನಮಗೆ ಸಿಗಲಿಲ್ಲ ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾವು ಕಳೆದ ಆರು ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ ಧ್ವನಿ ಎತ್ತಾ ಇದೀವಿ ಪತ್ರಿಕಾಗೋಷ್ಠಿಗಳನ್ನ ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಒಂದು ಸಂತೋಷದ ವಿಚಾರ ಏನು ಅಂದ್ರೆ ಉದ್ಯೋಗಾಂಕ ಉದ್ಯೋಗಾಕಾಂಕ್ಷಿಗಳ ಏನು ಸಮಿತಿ ಹೋರಾಟ ಸಮಿತಿ ಅಂತ ಒಂದು ಸಂಘಟನೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಈ ಹುದ್ದೆಗಳನ್ನು ತುಂಬಿಸಬೇಕು ಅಂತೇಳಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದೆ ಮತ್ತು ಅದಕ್ಕೆ ಒಳ್ಳೆಯ ಬೆಂಬಲ ಬರ್ತಾ ಇದೆ ಎನ್ನುವಂತಹ ಈ ಸಂದರ್ಭದಲ್ಲಿ ಇದೇ ಹದಿನೇಳನೇ ತಾರೀಕು ಅವರು ಹೊರಡಿಸಿರುವಂತಹ ಒಂದು ಪತ್ರಿಕಾ ಪ್ರಕಟಣೆಯ ಮೂಲಕ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಹದಿನೇಳನೇ ತಾರೀಕು ಅಂದ್ರೆ ಇದೇ ಶುಕ್ರವಾರ ಇನ್ನು ಮೂರು ದಿವಸಕ್ಕೆ ಧಾರವಾಡದಲ್ಲಿ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ ಆ ಕಾರ್ಯಕ್ರಮಕ್ಕೆ ಮಾಜಿ ಲೋಕಾಯುಕ್ತರಾದಂತಹ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ನಮ್ಮ ರಾಜ್ಯದ ಬಹಳ ದೊಡ್ಡ ಸಾಮಾಜಿಕ ಹೋರಾಟಗಾರ ಆಗಿರುವಂತಹ ಎಸ್ಆರ್ ಹಿರೇಮಠರು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಆದ್ರೆ ಆ ಕಾರ್ಯಕ್ರಮ ಬಾರದ ರೀತಿಯಲ್ಲಿ ಆಗ ಗೊಡದ ರೀತಿಯಲ್ಲಿ ಈ ಭ್ರಷ್ಟ ರಾಜ್ಯ ಸರ್ಕಾರ ಪೊಲೀಸ್ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡಿಕೊಂಡು ಆ ಕಾರ್ಯಕ್ರಮವೇ ನಡೆಯದ ರೀತಿಯಲ್ಲಿ ನೋಡ್ಕೊಳ್ ನೋಡ್ಕೊಳ್ಳಲಿದ್ದಾರೆ ನೋಡ್ಕೊಳ್ತಿದ್ದಾರೆ ಅನ್ನುವಂತಹದ್ದು ಮಾಹಿತಿ ಬಂದಿದೆ ಹಾಗಾಗಿ ಯಾಕೆ ಈ ಪರಿಸ್ಥಿತಿ ಬಂದಿದೆ ಹೋರಾಟ ಮಾಡೋದಿಕ್ಕಾಗ್ತಾ ಇಲ್ಲ ಸರ್ಕಾರ ತನ್ನ ತಾನೇನೆ ತುಂಬಿಸ್ತಾ ಇಲ್ಲ ಮತ್ತೆ ನಿಮ್ಮ ನಿರುದ್ಯೋಗ ಹೇಗೆ ಹೋಗಲ ಹೋಗಲಾಡಿಸೋದಿಕ್ ಸಾಧ್ಯವಾಗುತ್ತೆ ನಿಮ್ಮ ನಿರುದ್ಯೋಗ ಹೇಗೆ ಹೋಗುತ್ತೆ ಮತ್ತೆ ನಿಮಗೆ ಉದ್ಯೋಗ ಹೇಗೆ ಬರುತ್ತೆ ಉದ್ಯೋಗದ ವಿಚಾರ ಇಟ್ಕೊಳ್ಳೋಣ ಆ ಕಾಂಪಿಟೇಟಿವ್ ಎಕ್ಸಾಮ್ಸ್ ನೀವು ಎಕ್ಸಾಮ್ ಬರೆಯೋದಿಕ್ಕಾದರೂ ಸಾಧ್ಯ ಆಗುತ್ತಾ ಎಸ್ ಡಿ ಎಫ್ ಡಿ ಎಗೆ ಅಥವಾ ಇನ್ಯಾವುದೋ ಒಂದು ನಿಮ್ಮ ಅರ್ಹತೆಗೆ ತಕ್ಕಂತೆ ಇರುವಂತಹ ಹುದ್ದೆಗೆ ವಿದ್ಯಾರ್ಹತೆಗೆ ತಕ್ಕಂತಹ ಹುದ್ದೆಗೆ ನಮ್ಮ ನಾವು ಕಂಡು ಹಣ್ಣಾಗೆ ಒಂದು ಮೂರು ಪ್ರಮುಖ ರೀತಿಯ ಉದ್ಯ ನಿರುದ್ಯೋಗ ಸಮಸ್ಯೆ ಇದೆ ಒಂದು ಯಾವ ಕೆಲಸವಾದ್ರೂ ಸರಿ ಮಾಡೋದಿಕ್ಕೆ ಸಿದ್ಧ ಅದು ವೈಟ್ ಕಲರ್ ಕೆಲಸ ಇರಬಹುದು ಬ್ಲೂ ಕಲರ್ ಕೆಲಸ ಇರಬಹುದು ಒಂದು ಸರ್ವಿಸ್ ಸೆಕ್ಟರ್ ಅಲ್ಲಿ ಇರಬಹುದು ಅಥವಾ ಒಂದು ಗೌಂಡಿ ಕೆಲಸ ಮನೆ ಕೂಲಿ ಕೆಲಸ ಇರಬಹುದು ಆ ಕೆಲಸವೂ ಸಿಗದೆ ಇರುವಂತಹ ಪರಿಸ್ಥಿತಿ ದೇಶದ ಹಲವು ಭಾಗಗಳಲ್ಲಿ ಅದೇ ಕಾರಣದಿಂದಾಗಿನೇ ವಿಶೇಷವಾಗಿ ಉತ್ತರದಿಂದ ನಮ್ಮ ದಕ್ಷಿಣಕ್ಕೆ ದೇಶದ ದಕ್ಷಿಣಕ್ಕೆ ಜನ ವಲಸೆ ಬರ್ತಿರುವಂತಹ ಉದ್ಯೋಗಗಳನ್ನು ಹುಡುಕೊಂಡು ಕರ್ನಾಟಕದ ಏನು ಬಡ ನಿರುದ್ಯೋಗಿಗಳಿಗೆ ಆ ಸಮಸ್ಯೆ ಅಷ್ಟು ಗಂಭೀರವಾಗಿಲ್ಲ ಆದರೆ ಈ ಹೊತ್ತು ಆ ಸಮಸ್ಯೆ ಗಂಭೀರವಾಗಿಲ್ಲದ ಕಾರಣಕ್ಕಾಗಿಯೇ ನಮ್ಮ ರಾಜ್ಯದಲ್ಲಿ ಆ ಕೂಲಿ ಮಾಡುವಂತಹ ಜನರಿಗೆ ಇವತ್ತು ಒಳ್ಳೆಯ ಕೂಲಿ ಸಿಗ್ತಾ ಇಲ್ಲ ಯಾಕಂದ್ರೆ ಇವರು ನಾನೂರ ಐನೂರು ರೂಪಾಯಿ ಆದ್ರೂ ಇವರಿಗೆ ಕೂಲಿ ಬೇಕು ಆದ್ರೆ ಹೊರ ರಾಜ್ಯಗಳಿಂದ ಬಂದಿರುವಂತಹ ಕಡುಬಡವರು ಎರಡ್ನೂರ ಮೂರ್ನೂರು ರೂಪಾಯಿಗೆ ಯಾವ್ದೊಂದು ಶೆಡ್ ಅಲ್ಲಿ ಇಟ್ಕೊಂಡು ಒಂದು ಮರದ ಇಟ್ಕೊಂಡು ಒಂದು ಯಾವ್ದೋ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಕೊಂಡು ಎರಡ್ನೂರ ಮೂರ್ನೂರು ರೂಪಾಯಿಗೆ ಆ ಕೆಲಸ ಮಾಡೋದಕ್ಕೆ ಸಿದ್ಧವಿದ್ದಾರೆ ಹಾಗಾಗಿ ಸ್ಥಳೀಯರು ಯಾವ್ದಾದ್ರು ಸರಿ ಕೆಲಸ ಮಾಡ್ತೀನಿ ಅನ್ನುವಂತವ್ರಿಗೂ ಇವತ್ತು ಯೋಗ್ಯವಾದ ರೀತಿಯ ಕೆಲಸ ಸಿಗ್ತಾ ಇಲ್ಲ ಒಂದೇ ಎರಡನೇದು ಈಗ ನಾವು ನೋಡ್ತಾ ಇದೀವಿ ಹನ್ನೆರಡು ಸಾವಿರಕ್ಕೆ ಹದಿನಾಲ್ಕು ಸಾವಿರಕ್ಕೆ ಗೆಸ್ಟ್ ಟೀಚರ್ಸ್ ಗೆಸ್ಟ್ ಲೆಕ್ಚರರ್ಸ್ ನಮ್ಮ ಸರ್ಕಾರ ನೇಮಕಾತಿ ಮಾಡಿಕೊಂಡು ಎಂ ಎಸ್ ಸಿ ಎಂ ಕಾಮ್ ಎಂ ಎ ಮಾಡಿಕೊಂಡು ಅದರ ಮೇಲೆ ಪಿ ಎಚ್ ಡಿ ಮಾಡಿಕೊಂಡು ನೆಟ್ ಸೆಟ್ ಅಂತ ಏನೇನೋ ಎಕ್ಸಾಮ್ಸ್ ಬರ್ಕೊಂಡು ಇವತ್ತು ಯಾವುದೋ ಒಂದು ಸಂದರ್ಭದಲ್ಲಿ ಅವರ ಜೊತೆಗಾರರು ಅವರ ಸಹಪಾಠಿಗಳು ಇವತ್ತು ಸರ್ಕಾರಿ ಮಹೇಸ್ಟರ್ ಶಿಕ್ಷಕರಾಗಿ ಶಿಕ್ಷಕಿಯರಾಗಿ ಅಧ್ಯಾಪಕರಾಗಿ ನೇಮಕವಾಗಿ ಅವರು ಎಂಬತ್ತು ಸಾವಿರ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಸಂಬಳ ತೆಗೆದುಕೊಳ್ತಿರುವಾಗ ಅವರ ಸಹಪಾಠಿಗಳಾಗಿರುವಂತಹ ಸಾವಿರಾರು ಜನ ಹತ್ತು ಸಾವಿರ ಹನ್ನೆರಡು ಸಾವಿರ ಹದಿನಾಲ್ಕು ಸಾವಿರಕ್ಕೆ ಅದೇ ತನ್ನ ಸಹಪಾಠಿ ಪಾಠ ಮಾಡ್ತಿರುವಂತಹ ಕಾಲೇಜ್ನಲ್ಲಿ ಗೆಸ್ಟ್ ಲೆಕ್ಚರರ್ ಆಗಿ ಹೋಗ್ತಿದ್ದಾರೆ ಇದು ಅಂಡರ್ ಎಂಪ್ಲಾಯ್ಮೆಂಟ್ ಒಂದು ಎರಡು ಅಂಡರ್ ಎಂಪ್ಲಾಯ್ಮೆಂಟ್ ಅನ್ನು ಎರಡು ರೀತಿಯಿದೆ ಅವರು ಮಾಡ್ತಾ ಇರುವಂತಹದ್ದು ಈಗಾಗಲೇ ಅವರ ಅರ್ಹತೆಗೆ ತಕ್ಕನಾದಂತಹ ಕೆಲಸ ಅಂದ್ರೆ ಅವರ ಸಹ ಸಹಪಾಠಿ ಯಾರೊಬ್ರು ಈ ಒಂದು ಸರ್ಕಾರಿ ಲೆಕ್ಚರರ್ ಆಗಿ ಅರವತ್ ಸಾವಿರ ಸಂಬಳ ತೆಗೆದುಕೊಳ್ತಾ ಇದ್ರೆ ಇದೇ ವ್ಯಕ್ತಿ ಅವರು ಹದಿನೆರಡೂವರೆ ಅಥವಾ ಹದಿನಾಲ್ಕೂವರೆ ಸಾವಿರಕ್ಕೆ ಗೆಸ್ಟ್ ಲೆಕ್ಚರರ್ ಆಗಿ ಅದೇ ಪಾಠವನ್ನ ಮಾಡ್ತಾ ಇದ್ದಾರೆ ಅವರ ವಿದ್ಯಾರ್ಹತೆಗೆ ತಕ್ಕನಾದ ಪೂರ್ಣಾವಧಿ ಅಲ್ಲ ಇದು ಒಂಥರ ಟೆಂಪ್ರರಿ ಆದರೆ ಅವರ ವಿದ್ಯಾರ್ಹತೆಗೆ ತಕ್ಕನಾದ ಕೆಲಸವನ್ನ ಮಾಡ್ತಾ ಇದಾರೆ ಆಗಿ ಅಥವಾ ಅರೆಕಾಲಿಕವಾಗಿ ಸಂಬಳ ಮಾತ್ರ ಸಿಗುವಂತಹದ್ದು ಸುಮಾರು ಇಪ್ಪತ್ತು ಪರ್ಸೆಂಟ್ ಅದರ ನಿಜವಾದ ಯೋಗ್ಯತೆ ಕೊಡಿಸ್ಕೊಡ್ಬೇಕಾಯ್ತು ಅದು ಇಪ್ಪತ್ತು ಪರ್ಸೆಂಟ್ ಇನ್ನು ನಮ್ಮ ರಾಜ್ಯದಲ್ಲಿ ನಿಮ್ಗೆ ಗೊತ್ತಿರುವ ಪಿ ಕಾನ್ಸ್ಟೇಬಲ್ ಆಗಬೇಕು ಎಸ್ ಡಿರುವಂತಹ ಮಿನಿಮಮ್ ವಿದ್ಯಾರ್ಹತೆ ಬೇಕಾಗಿರುವಂತಹ ಮಿನಿಮಮ್ ವಿದ್ಯಾರ್ಹತೆ ಏನು ಸೆಕೆಂಡ್ ಸಿ ಎಂ ಎಸ್ ಸಿ ಎಂ ಕಾಮ ಎಂ ಎಂ ಫಿಲ್ ಪಿ ಎಚ್ ಡಿ ಮಾಡ್ಕೊಂಡಿರುವಂತಹ ಜನ ಈ ಸೆಕೆಂಡ್ ಪಿ ಯು ಸಿ ಕ್ವಾಲಿಫಿಕೇಶನ್ ಬೇಕಾಗಿರುವಂತಹ ಎಸ್ ಡಿ ಎ ಹುದ್ದೆಗಳಿಗೆ ಹೋಗೋದಿಕ್ಕೂ ಸಿದ್ಧವಾಗಿದ್ದಾರೆ ಯಾಕೆಂದ್ರೆ ಅವರಿಗೆ ಒಂದು ಉದ್ಯೋಗ ಇಲ್ಲ ಜೀವನದಲ್ಲಿ ಒಂದು ಭದ್ರತೆ ಇಲ್ಲ ಇದೊಂದು ಎರಡನೇ ತರಹದ ಅಂಡರ್ ಎಂಪ್ಲಾಯ್ಮೆಂಟ್ ಅವರ ಯೋಗ್ಯತೆಗೆ ತಕ್ಕನಾದ ಕೆಲಸ ಸಿಗ್ತಾ ಇಲ್ಲ ಅವರ ಯೋಗ್ಯತೆಗಿಂತ ಕೆಳಗಡೆ ಇರುವಂತಹ ಯಾವ್ದಾದ್ರು ಒಂದು ಉದ್ಯೋಗ ಸರಿ ಅಂತೇಳಿ ಎಸ್ ಟಿ ಎಫ್ ಡಿ ಆಗೋದಕ್ಕೂ ಸಿದ್ಧವಾಗಿ ಇವತ್ತು ಅವರು ಇದ ನಿಂತಿದ್ದಾರೆ ಅಂತ ಕೆಲಸಗಳನ್ನ ಇವತ್ತು ರಾಜ್ಯದಲ್ಲಿ ಲಕ್ಷಾಂತರ ಜನ ಮಾಡ್ತಾ ಇದ್ದಾರೆ ಈ ಮೂರೂ ತರಹದ ನಿರುದ್ಯೋಗಗಳು ಅಂಡರ್ ಎಂಪ್ಲಾಯ್ಮೆಂಟ್ ಅನ್ಎಂಪ್ಲಾಯ್ಮೆಂಟ್ ಅಂಡರ್ ಎಂಪ್ಲಾಯ್ಮೆಂಟ್ ತರಹದ ಅಂಡರ್ ಎಂಪ್ಲಾಯ್ಮೆಂಟ್ ಇದೆ ಅನ್ಎಂಪ್ಲಾಯ್ಮೆಂಟ್ ಅವರು ಯಾವುದೇ ಕೆಲಸ ಮಾಡಿದ್ರು ಇಂತಹ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ಲಕ್ಷಾಂತರ ಸರ್ಕಾರಿ ಹುದ್ದೆಗಳನ್ನ ಇವತ್ತು ಔಟ್ಸೋರ್ಸ್ ಮಾಡಿದೆ ಔಟ್ಸೋರ್ಸ್ ಮಾಡಿ ಏನು ಐವತ್ತು ಸಾವಿರ ಎಪ್ಪತ್ತು ಸಾವಿರ ಸಂಬಳ ಕೊಡಬೇಕಾಗಿದ್ದಂತಹ ಕೆಲಸಗಳಿಗೆ ಮೂವತ್ತು ನಲವತ್ತು ಸಾವಿರ ರೂಪಾಯಿಗೆ ಗುತ್ತಿಗೆ ಕೊಡ್ತಾ ಇದೆ ಗುತ್ತಿಗೆ ಆಧಾರದಲ್ಲಿ ಜೀತ ಪದ್ಧತಿಯ ಆಧಾರದ ಮೇಲೆ ಇವತ್ತು ಕೆಲಸ ಮಾಡಿಸ್ಕೊಳ್ತಾ ಇದೆ ನಾವು ಕಂದಾಯ ಇಲಾಖೆಗಾಗ್ಲಿ ಗವರ್ಮೆಂಟ್ ಹಾಸ್ಪಿಟಲ್ಗಾಗ್ಲಿ ಯಾವ್ದಾದ್ರು ಇನ್ಯಾವುದೋ ಸರ್ಕಾರಿ ಇಲಾಖೆಗಾಗ್ಲಿ ಹೋದ್ರೆ ಅಲ್ಲಿ ಕಂಪ್ಯೂಟರ್ ಆಪರೇಟರ್ ಇರಬಹುದು ಅಥವಾ ಇನ್ಯಾವುದೋ ಒಂದು ಸ್ಪೆಷಲ್ ನಾಲೆಡ್ಜ್ ಬೇಕಾಗಿರುವಂತಹ ಸ್ಕಿಲ್ಸ್ ಬೇಕಾಗಿರುವಂತಹ ಒಂದು ಹುದ್ದೆ ಇರಬಹುದು ಅದಕ್ಕೆ ಇವರು ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಕೊಡ್ತಾ ಇಲ್ಲ ಮತ್ತು ಅದಕ್ಕೆ ಆ ಹುದ್ದೆಗಳನ್ನ ತುಂಬುತ್ತಾ ಇಲ್ಲ ಅದಕ್ಕೆ ಇವರು ಔಟ್ಸೋರ್ಸ್ ಮಾಡಿದ್ದಾರೆ ಯಾವುದೋ ಒಬ್ಬ ರಾಜಕೀಯ ಸ್ಥಳೀಯ ರಾಜಕಾರಣಿಯೋ ಅಥವಾ ಬೆಂಗಳೂರಲ್ಲಿರುವಂತಹ ಯಾವ್ದೋ ದೊಡ್ಡ ರಾಜಕಾರಣಿಯ ಒಂದು ದೊಡ್ಡ ರಾಜಕಾರಣಿಗಳು ಅಥವಾ ದೊಡ್ಡ ಉದ್ದಿಮೆದಾರರು ಯಾವುದೋ ಒಂದು ಹ್ಯೂಮನ್ ರಿಸೋರ್ಸಸ್ ಏಜೆನ್ಸಿ ಇರುತ್ತೆ ಆ ಏಜೆನ್ಸಿಗಳ ಮೂಲಕ ಈ ಹೊರಗುತ್ತಿಗೆ ನೌಕರರನ್ನ ನೇಮಕ ಮಾಡಿಕೊಳ್ಳಲಾಗುತ್ತೆ ಆ ಹೊರಗುತ್ತಿಗೆ ನೌಕರರು ಐದು ವರ್ಷ ಹತ್ತು ವರ್ಷ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಆ ಕೆಲಸಕ್ಕೆ ಬೇಕಾದಂತ ಎಲ್ಲ ಸಾಮರ್ಥ್ಯವನ್ನ ಅರ್ಹತೆಯನ್ನು ಅವ್ರು ಪಡ್ಕೊಂಡಿದ್ದಾರೆ ಆದ್ರೆ ಅವ್ರು ಮಾಡ್ತಾ ಇರುವಂತದ್ದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಆದರೆ ನಮ್ಮ ತೆರಿಗೆಯ ಹಣದಲ್ಲಿ ಅಂದ್ರೆ ಜನರ ತೆರಿಗೆ ಹಣದಲ್ಲಿ ಸರ್ಕಾರ ಅವರಿಗೆ ಆ ಏಜೆನ್ಸಿಗೆ ಪೇ ಮಾಡ್ತಾ ಇರೋದು ಅದು ಎರಡರಷ್ಟು ಮೂರರಷ್ಟು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ರೂಪಾಯಿ ಲ್ಯಾಬ್ ಟೆಕ್ನಿಷಿಯನ್ಸ್ ಕೊಡಬೇಕು ಏನು ಸರ್ಕಾರ ಎಂಪ್ಲಾಯ್ಮೆಂಟ್ ಮಾಡ್ಕೊಂಡಾಗ ಆದ್ರೆ ಹದಿನೈದು ಹದಿನಾರು ಸಾವಿರಕ್ಕೆ ಇಪ್ಪತ್ತು ಸಾವಿರದ ಒಳಗಡೆ ಇವತ್ತು ಲ್ಯಾಬ್ ಟೆಕ್ನಿಷಿಯನ್ಸ್ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರ ಅವರಿಗೆ ನಲವತ್ತೈವತ್ತು ಸಾವಿರ ರೂಪಾಯಿ ಈ ಏಜೆನ್ಸಿಗಳಿಗೆ ಕೊಡ್ತಾ ಇದೆ ಕೋತಿ ತಾಂತಿ ಮೇಕೆ ಬಾಯಿಗೆ ಒರೆಸಿದ ರೀತಿಯಲ್ಲಿ ಇವತ್ತು ಭ್ರಷ್ಟ ರಾಜಕಾರಣಿಗಳು ಭ್ರಷ್ಟ ಅಧಿಕಾರಿಗಳು ತಮಗೆ ಬೇಕಾದಂತವರಿಗೆ ಏಜೆನ್ಸಿಯನ್ನ ಕೊಟ್ಟು ಅವರ ಮೂಲಕ ಆರ್ ಕಾಸಿಗೆ ಮೂರ್ ಕಾಸಿಗೆ ಜನರನ್ನು ನೇಮಕ ಮಾಡಿಕೊಂಡು ಈವತ್ತು ಆ ಕಡೆ ಅವರ ಬದುಕು ಇಲ್ಲ ಈ ಕಡೆ ಜನರಿಗೆ ಸಿಗಬೇಕಾದಂತಹ ಒಳ್ಳೆಯ ಸೇವೆಗಳು ಸಿಗ್ತಾ ಇಲ್ಲ ಈ ಹೊರಗೂ ಹೊರಗುತ್ತಿಗೆ ನೌಕರನಗಂತೂ ಯಾವುದೇ ರೀತಿಯ ಸಾಮಾಜಿಕ ಭದ್ರತೆ ಇಲ್ಲ ಆರ್ಥಿಕ ಭದ್ರತೆ ಇಲ್ಲ ಉದ್ಯೋಗ ಭದ್ರತೆ ಇಲ್ಲ ಅದರ ಜೊತೆಗೆ ನಾವು ಸಾರ್ವಜನಿಕರು ಅವರೇನಾದ್ರು ತಪ್ಪು ಮಾಡಿದಾಗ ಸರ್ಕಾರಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರಿ ಸೇವೆಯನ್ನು ಒದಗಿಸುವಂತ ಸಂದರ್ಭದಲ್ಲಿ ಯಾವುದೇ ಅಕ್ರಮ ಭ್ರಷ್ಟಾಚಾರ ಅಧಿಕಾರ ದುರುಪಯೋಗ ನಿರ್ಲಕ್ಷ್ಯತನ ಮಾಡಿದ್ರು ಅವ್ರನ್ನ ಪ್ರಶ್ನಿಸುವಂತಹ ಹಕ್ಕು ನಮಗೆ ಇಲ್ಲ ಯಾಕೆಂದ್ರೆ ಅವರು ಹೊರಗುತ್ತಿಗೆ ನೌಕರರು ಅವರು ಸರ್ಕಾರಿ ನೌಕರರಾಗಿದ್ರೆ ಲೋಕಾಯುಕ್ತದ ವ್ಯಾಪ್ತಿಗೆ ಡಿಪಾರ್ಟ್ಮೆಂಟಲ್ ಅಲ್ ಎನ್ಕ್ವೈರಿ ಬರ್ತಾರೆ ಇವ್ರು ಯಾರು ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಆಗೋದಿಲ್ಲ ಲೋಕಾಯುಕ್ತ ವ್ಯಾಪ್ತಿಗೆ ಬರೋದಿಲ್ಲ ಅವ್ರ ಮೇಲೆ ಏನಾದ್ರು ದೂರ ಕೊಟ್ಟರೆ ಅಲ್ಲಿ ದೂರ್ ಕೊಟ್ಟಿರೋ ದೂರ ಕೊಟ್ಟಾದ ಮೇಲೆ ಆ ಅಧಿಕಾರಿಗಳು ಆ ಏಜೆನ್ಸಿ ಅವ್ರ ಜೊತೆ ಮಾತಾಡ್ಕೊಂಡು ಇವನನ್ನ ಇಲ್ಲಿಂದ ಅಲ್ಗೋ ಅಲ್ಲಿಂದ ಇಲ್ಲಿಗ ಶಿಫ್ಟ್ ಮಾಡಬಹುದು ಅಥವಾ ಕೆಲಸದಿಂದನೂ ಕೈ ಬಿಡಬಹುದು ಅದು ದೊಡ್ಡ ವಿಚಾರ ಬಿಟ್ರೆ ಆದ್ರೆ ಮಿಕ್ಕಾಗೆ ಸರ್ ಅವ್ರ ಔಟ್ಸೋರ್ಸ್ ನಾವೇನ್ ಮಾಡೋದಿಕ್ಕಾಗುತ್ತೆ ಔಟ್ಸೋರ್ಸ್ ಮಾಡ್ಕೊಂಡಿದೀವಿ ಏಜೆನ್ಸಿಗೆ ಹೇಳ್ತೀವಿ ಅಂತ ಇಂತಹ ಹಲವಾರು ಔಟ್ಸೋರ್ಸ್ ಮಾಡಿಕೊಂಡು ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡ್ಕೊಂಡಿರುವಂತಹ ಜನರನ್ನ ಈ ಭ್ರಷ್ಟ ಸರ್ಕಾರಿ ಅಧಿಕಾರಿಗಳು ಎಷ್ಟೋ ಕಡೆಗಳಲ್ಲಿ ಏಜೆಂಟ್ ಅನ್ನಾಗಿಟ್ಕೊಂಡು ಅವ್ರ ಮೂಲಕ ಯಾಕಂದ್ರೆ ಅವ್ರು ತಗೊಂಡ್ರೆ ಇವ್ರಿಗೆ ಬರಲ್ವಲ್ಲ ಇವ್ರ ತಲೆಗೆ ಬರಲ್ವಲ್ಲ ಹಾಗಾಗಿ ಅವ್ರ ಮೂಲಕ ಎಲ್ಲಾ ಲಂಚ ತೆಗೆದುಕೊಳ್ಳೋದು ಭ್ರಷ್ಟಾಚಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಒಂದು ರೀತಿಯಲ್ಲಿ ಹೊಣೆಗಾರಿಕೆ ಇಲ್ಲದ ವ್ಯವಸ್ಥೆಯನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ ಹೀಗಿರುವಾಗ ಹತ್ತು ಹದಿನೈದು ಲಕ್ಷ ಜನ ಏನು ಇವತ್ತು ಇನ್ನೂ ಜಾಸ್ತಿ ಬಹುಶಃ ಇಪ್ಪತ್ತು ಲಕ್ಷ ಜನ ಏನು ಏಜ್ ಬಾರ್ ಆಗದಿರುವಂತವರು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಆಗಿ ಇನ್ನು ಏಜ್ ಬಾರ್ ಆಗದೆ ಬೆಂಗಳೂರಲ್ಲೋ ಮೈಸೂರಲ್ಲೋ ಧಾರವಾಡದಲ್ಲೋ ಗುಲ್ಬರ್ಗದಲ್ಲೋ ಬಿಜಾಪುರದಲ್ಲೋ ಬೆಳಗಾಮಲ್ಲೋ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕೋಚಿಂಗ್ ತಗೊಳ್ತಾ ಟ್ಯೂಷನ್ ತಗೊಳ್ತಾ ತಿಂಗಳು ಗಟ್ಲೆ ಎಲ್ಲೆಲ್ಲೋ ಹೋಗಿ ಅದು ರೆಸಿಡೆನ್ಷಿಯಲ್ ಟೀಚಿಂಗ್ ಬೇರೆ ಇರುತ್ತೆ ಅದಕ್ಕೆ ಸಾವಿರಾರು ಹತ್ತಾರು ಸಾವಿರ ರೂಪಾಯಿ ಖರ್ಚು ಮಾಡಿಕೊಂಡು ಕೆಲವೊಂದು ಸಲ ವರ್ಷಗಟ್ಲೆ ವರ್ಷಗಟ್ಲೆ ಒಂದು ಪಿ ಜಿನಲ್ಲೋ ಅಥವಾ ಯಾವುದೋ ಒಂದು ಬಾಡಿಗೆ ಮನೆಯಲ್ಲೋ ಇದ್ಕೊಂಡು ಯೂನಿವರ್ಸಿಟಿಗಳಲ್ಲೋ ಲೈಬ್ರರಿಗಳಲ್ಲೋ ಓದ್ಕೊಂಡು ಸರ್ಕಾರ ಇದ್ದಾರೆ ನನ್ನ ಅರ್ಹತೆಗೆ ತಕ್ಕ ಒಂದು ಉದ್ಯೋಗ ಸರ್ಕಾರದಲ್ಲಿ ಖಾಲಿ ಇದೆ ಈವತ್ತು ನಾಳೆನೋ ಅವರು ಕಾಲ್ ಮಾಡ್ತಾರೆ ಅದರಲ್ಲಿ ಆ ಪರೀಕ್ಷೆಯಲ್ಲಿ ನಾನು ಬರೆದ್ರೆ ಪಾಸ್ ಆದ್ರೆ ಇಂಜು ನಲ್ಲಿ ಆಯ್ತು ಅಂದ್ರೆ ನನಗೆ ಒಳ್ಳೆಯ ಉತ್ತಮವಾದಂತಹ ಒಂದು ಉದ್ಯೋಗ ಭದ್ರತೆ ಇರುವಂತಹ ಕೈ ತುಂಬಾ ಸಂಬಳ ಬರುವಂತಹ ಕೆಲಸ ಸಿಗುತ್ತೆ ಅನ್ನುವಂತಹ ನಂಬಿಕೆಯಲ್ಲಿ ವಿಶ್ವಾಸದಲ್ಲಿ ಈ ಎಲ್ಲ ಟ್ಯೂಷನ್ಗೆ ಹೋಗ್ತಾ ಕೋಚಿಂಗ್ ತಗೊಳ್ತಾ ಹಗಲು ರಾತ್ರಿ ಅದೇನೋ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಅಂತ ಹೇಳ್ತಾರಲ್ಲ ಆ ರೀತಿಯಲ್ಲಿ ಅಭ್ಯಾಸದಲ್ಲಿ ನಿರತರಾಗಿರುವಂತಹ ಯುವಕ ಯುವತಿಯರಿಗೆ ನಾನು ಈ ಸಂದರ್ಭದಲ್ಲಿ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ನಿಮ್ಮ ಕನಸುಗಳು ನಿಮ್ಮ ಆಸೆಗಳು ಬಹುತೇಕವಾಗಿ ಬಹುತೇಕರಿಗೆ ಬಹುತೇಕವಾಗಿ ಭಗ್ನವಾಗಲಿವೆ ಯಾಕೆಂದ್ರೆ ಸರ್ಕಾರ ಈ ಯಾವ ಹುದ್ದೆಗಳನ್ನು ತುಂಬಿಸುವ ಮನಸ್ಥಿತಿಯನ್ನ ಇಟ್ಟುಕೊಂಡಿಲ್ಲ ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರ ಮತ್ತೆ ಜನತಾದಳ ಕಾಂಗ್ರೆಸ್ ಸರ್ಕಾರ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಸರ್ಕಾರ ನಾವು ನೋಡ್ಕೊಂಡೇ ಬರ್ತಾ ಇದೀವಿ ಕಳೆದ ಹತ್ತೆರಡು ವರ್ಷಗಳಲ್ಲಿ ನಾವು ಎಲ್ಲ ಸರ್ಕಾರಿ ಹುದ್ದೆಗಳನ್ನು ಕುಂಬಿಸ್ತೀವಿ ಚುನಾವಣಾ ಪೂರ್ವ ಘೋಷಣೆ ಆಶ್ವಾಸನೆ ಅದರ ನಂತರ ಈ ಯುವಕ ಯುವತಿಯರಿಗೆ ಕನ್ನಡಿಗ ಯುವತ ಯುವಕ ಯುವತಿಯರಿಗೆ ಕೊಡುವಂತದ್ದು ಒಂದು ಕೈಯಲ್ಲಿ ಚಿಪ್ಪು ಇನ್ನೊಂದು ಕೈಯಲ್ಲಿ ಚೆಂಬು ಇತ್ತೀಚೆಗೆ ಏನು ಅಪರೂಪಕ್ಕೆ ಎನ್ನುವಂತೆ ಒಂದಷ್ಟು ಸಾವಿರ ಶಿಕ್ಷಕರ ನೇಮಕಾತಿ ಆಯಿತು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಪೊಲೀಸರ ನೇಮಕಾತಿ ಆಯಿತು ಈಗಲೂ ನಮ್ಮ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಸಾವಿರ ಪೊಲೀಸರ ಅಗತ್ಯ ಇದೆ ಅಷ್ಟು ಜನರ ನೇಮಕಾತಿ ಆಗಬೇಕಾಗಿದೆ ಕೆಳ ಹಂತದಿಂದ ಹಿಡಿದು ಯೂನಿವರ್ಸಿಟಿಗಳು ತನಕ ಶಿಕ್ಷಣ ಇಲಾಖೆಯಲ್ಲಿ ಸಾವಿರಾರು ಹತ್ತಾರು ಸಾವಿರ ಬಹುಶಃ ಐವತ್ತರಿಂದ ಎಪ್ಪತ್ತು ಸಾವಿರ ಇರಬಹುದು ಅಷ್ಟು ಶಿಕ್ಷಕರ ಲೆಕ್ಚರರ್ಗಳ ಗಳ ನೇಮಕಾತಿ ಆಗಬೇಕಾಗಿದೆ ಸರ್ಕಾರ ಮಾಡ್ತಾ ಇಲ್ಲ ರಾಜ್ಯಾದ್ಯಂತ ಇರುವಂತಹ ಏನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೋಟ್ಯಾಂತರ ರೂಪಾಯಿ ನಮ್ಮದೇ ತೆರಿಗೆ ಹಣವನ್ನು ಖರ್ಚು ಮಾಡಿ ಸಿಟಿ ಸ್ಕ್ಯಾನ್ ಮೆಷಿನ್ ಎಂ ಆರ್ ಐ ಮೆಷಿನ್ ಎಕ್ಸ್ ರೇ ಮೆಷಿನ್ ಈ ತರ ಕೋಟಿ ಕೋಟಿ ರೂಪಾಯಿ ಮೆಷಿನ್ ಗಳನ್ನ ತಂದು ಆಸ್ಪತ್ರೆಗಳಲ್ಲಿ ಇಟ್ಕೊಂಡಿದ್ದಾರೆ ಆದರೆ ಆ ಮೆಷಿನ್ ಅನ್ನ ಬಳಸುವಂತಹ ಅನುಭವ ಇರುವಂತಹ ಟೆಕ್ನಿಷಿಯನ್ಸ್ ನೇಮಕ ಮಾಡಿಕೊಳ್ಳದೆ ಕೋಟ್ಯಾಂತರ ರೂಪಾಯಿ ಮೆಷಿನ್ಗಳಿಗೆ ಇವತ್ತು ಹಿಡಿಸ್ತಾ ಇದ್ದಾರೆ ಹಾಗಾಗಿ ಸರ್ಕಾರ ಇವತ್ತು ನೀವು ಏನು ನಾವು ಹಲವಾರು ಸಂದರ್ಭಗಳಲ್ಲಿ ಹೇಳಿದೀವಿ ಇದೊಂದು ಭ್ರಷ್ಟ ಅಯೋಗ್ಯ ಜನ ವಿರೋಧಿ ವ್ಯವಸ್ಥೆ ಯುವಕ ಯುವತಿಯರ ಪರವಾಗಿ ಈ ನಾಡನ್ನ ಕಟ್ಟಬೇಕು ಅಂತ ಇರುವಂತಹ ವ್ಯವಸ್ಥೆ ಅಲ್ಲ ಇದು ಅವರ ಪರವಾಗಿರುವಂತಹ ವ್ಯವಸ್ಥೆ ಅಲ್ಲ ಇದು ಹಾಗಾಗಿ ಇವತ್ತು ನೀವು ಧ್ವನಿ ಎತ್ತಲಿಲ್ಲ ಮಾತನಾಡಲಿಲ್ಲ ಸಾಧ್ಯವಾದರೆ ಹೋರಾಟಕ್ಕೆ ಬೀದಿ ಇಳಲಿಲ್ಲ ಅಂದ್ರೆ ಸತ್ಯವಾಗಿ ಈ ಸರ್ಕಾರಗಳು ಖಾಲಿ ಇರುವ ಹುದ್ದೆಗಳನ್ನ ತುಂಬಿಸೋದಿಲ್ಲ ಈಗ ಉದಾಹರಣೆಗೆ ಮೂರು ಲಕ್ಷ ಸರ್ಕಾರಿ ಹುದ್ದೆಗಳನ್ನ ತುಂಬಿದ್ರೆ ಅದರಲ್ಲಿ ಸುಮಾರು ಶೇಕಡಾ ಐವತ್ತಕ್ಕಿಂತ ಹೆಚ್ಚು ಜನ ವಿಶೇಷವಾಗಿ ಹಿಂದುಳಿದ ಮತ್ತು ದಲಿತ ವರ್ಗದ ಸಮುದಾಯಗಳ ಯುವಕ ಯುವತಿಯರಿಗೆ ಕೆಲಸ ಸಿಗುತ್ತೆ ಯಾಕೆಂದ್ರೆ ಶೇಕಡ ಐವತ್ತರಷ್ಟು ಮೀಸಲಾತಿ ಇದೆ ಅಲ್ಪಸಂಖ್ಯಾತರಿಗೆ ಮತ್ತು ಸಾರಿ ಹಿಂದುಳಿದವರಿಗೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸಾಮಾಜಿಕ ನ್ಯಾಯ ಸಾಧ್ಯ ಸಾಧ್ಯವಾಗುತ್ತೆ ಒಂದಷ್ಟು ಮಟ್ಟಿಗೆ ಅವರು ಸಾಮಾನ್ಯ ವರ್ಗದಲ್ಲೂ ಸ್ಪರ್ಧೆ ಮಾಡಬಲ್ಲವರಾಗಿದ್ರೆ ಸಾಮಾನ್ಯ ವರ್ಗದಲ್ಲಿಯೂ ಅವರನ್ನ ಕೆಲಸಕ್ಕೆ ತಗೊಂಡು ಆ ಅವರ ಅವರ ತಿರುವಾದ ಸ್ಥಾನಕ್ಕೆ ಮತ್ತೆ ಅದೇ ರಿಸರ್ವೇಶನ್ ಕೋಟಾದಿಂದ ನೇಮಕಾತಿಗಳಾಗುತ್ತೆ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಸಾಮಾಜಿಕ ಬದಲಾವಣೆಗಳಿಗೆ ಕಾರಣ ಆಗುತ್ತೆ ಇವೆಲ್ಲವೂ ಅದರ ಜೊತೆಗೆ ಮೂರು ಲಕ್ಷ ಕುಟುಂಬಗಳು ಅಂದರೆ ಅವರ ಮೇಲೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅವಲಂಬಿತವಾಗಿರುವಂತಹ ಕುಟುಂಬಗಳನ್ನ ಯೋಚನೆ ಮಾಡಿ ಆ ಕುಟುಂಬಗಳು ಸುಮಾರು ಹದಿನೈದು ಲಕ್ಷ ಕುಟುಂಬಗಳು ಬಡತನ ರೇಖೆಯಿಂದ ಹೊರಗೆ ಬರ್ತವೆ ಇಷ್ಟು ಜನರಿಗೆ ಸರ್ಕಾರಿ ಹುದ್ದೆ ಕೊಡೋದ್ರಿಂದಾಗಿ ಶಾಲೆಗಳಲ್ಲಿ ಉತ್ತಮ ಶಿಕ್ಷಣ ಸಿಗುತ್ತೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಳ್ಳೆಯ ಆರೋಗ್ಯ ಭಾಗ್ಯ ಸಿಗುತ್ತೆ ಸರ್ಕಾರಿ ಕಚೇರಿಗೆ ಹೋದಾಗ ಒಂದು ಆ ಕೇಸ್ ವರ್ಕರ್ ಇಲ್ಲ ಈ ಕೇಸ್ ವರ್ಕರ್ ಇಲ್ಲ ಅನ್ನುವಂತಹ ಸುಳ್ಳುಗಳನ್ನು ಹೇಳೋದನ್ನ ಬಿಟ್ಟು ಪ್ರತಿಯೊಂದು ಕೆಲಸಕ್ಕೂ ನಿಗದಿಪಡಿಸಿರುವಂತಹ ವ್ಯಕ್ತಿಯನ್ನು ನೇಮಕ ಮಾಡಿರೋದ್ರಿಂದಾಗಿ ನಮ್ಮ ಕೆಲಸ ನಾವು ಓದೋ ದಿನವೇ ಆಗಬೇಕಾಗುತ್ತೆ ಇವತ್ತು ಆ ಕೇಸ್ ವರ್ಕರ್ ಇಲ್ಲ ಈ ಕೇಸ್ ವರ್ಕರ್ ಇಲ್ಲ ಅವ್ರದಲ್ಲಿ ಹೋಗಿದ್ದಾನೆ ಇವ್ನ ಪ್ರಭಾರಿ ಆಗಿದ್ದಾನೆ ಅಂತ ಹೇಳ್ಕೊಂಡು ಆಟ ಆಡಿಸ್ಕೊಂಡು ನಮ್ಮ ಭ್ರಷ್ಟ ಅಧಿಕಾರಿಗಳು ಇದನ್ನೇ ಕಾರಣವಾಗಿಟ್ಕೊಂಡು ಇದನ್ನೇ ಸಬೂಬು ಹೇಳ್ಕೊಂಡು ಲಂಚ ಹೊಡಿತಾ ಇದ್ದಾರೆ ಇವರಿಗೆ ಲಂಚ ಹೊಡಿಯೋದಕ್ಕೆ ಒಂದು ದೊಡ್ಡ ಗುರಾಣಿ ಸಬೂಬು ಏನು ಅಂದ್ರೆ ಆ ಕೇಸ್ ವರ್ಕರ್ ಇಲ್ಲ ಅವರಿಲ್ಲ ಇವರಿಲ್ಲ ಸ್ಟಾಫ್ ಇಲ್ಲ ಸ್ಟಾಫ್ ಇಲ್ಲ ಅನ್ನುವ ಕಾರಣಕ್ಕಾಗಿ ನೇರ ಒಬ್ರು ಹೋಗಿ ಸರ್ ಏನಾದರೂ ಮಾಡಿ ಮಾಡ್ಕೊಡಿ ಸರ್ ಅಂತೇಳಿ ಸಾವಿರ ಲಕ್ಷಗಳು ಲಂಚ ಕೊಡ್ತಾರೆ ಆದ್ರಿಂದ ಇವರು ಸುಳ್ಳುಗಳ ನದಿಯ ಮುಂದುವರಿಸ್ತಾ ಯಾರು ದುಡ್ಡು ಕೊಟ್ಟಿರ್ತಾರೋ ಅವರಿಗೆ ಆದ್ಯತೆ ಮೇರೆಗೆ ಪ್ರಯಾರಿಟಿ ಮೇರೆಗೆ ಅವರ ಕೆಲಸ ಮಾಡಿಕೊಡ್ತಾರೆ ಹಾಗಾಗಿ ಸರ್ಕಾರಿ ಹುದ್ದೆಗಳನ್ನ ಕಂದಾಯ ಇಲಾಖೆ ನಮ್ಮ ನಗರಾಡಳಿತ ಇಲಾಖೆ ಬಿ ಬಿ ಇರಬಹುದು ಗ್ರೇಟರ್ ಬೆಂಗಳೂರು ಅಂತ ಇವಾಗ ಏನ್ ಬಂದಿದೆ ಎಷ್ಟೋ ಕಾರ್ಪೊರೇಷನ್ಗಳಲ್ಲಿ ಪುರಸಭೆಗಳಲ್ಲಿ ನಗರಸಭೆಗಳಲ್ಲಿ ಸಮಯಕ್ಕೆ ಸರಿಯಾಗಿ ನಮಗೆ ಬೇಕಾಗಿರುವಂತಹ ಲೈಸೆನ್ಸ್ ಇರಬಹುದು ರೇಷನ್ ಕಾರ್ಡ್ ಇರಬಹುದು ಡೆತ್ ಸರ್ಟಿಫಿಕೇಟ್ ಬರ್ತ್ ಸರ್ಟಿಫಿಕೇಟ್ ಇರಬಹುದು ಈ ತರಹದ ಎಲ್ಲ ಲೈಸೆನ್ಸ್ ನಮಗೆ ಅಲ್ಲಿ ಸಮಯಕ್ಕೆ ಸರಿಯಾಗಿ ಒಂದು ಎರಡು ದಿವಸದಲ್ಲಿ ಸಿಗೋದಕ್ಕೆ ಶುರುವಾಗುತ್ತೆ ಯಾಕಂದ್ರೆ ಆ ಪರ್ಟಿಕ್ಯುಲರ್ ಕೇಸ್ ವರ್ಕರ್ ಪ್ರತಿ ದಿವಸ ಕೆಲಸಕ್ಕೆ ಬರ್ತಾನೆ ಮತ್ತು ಅವನಿಗೆ ಜವಾಬ್ದಾರಿ ನಿಗದಿಯಾಗಿದೆ ಇದು ಇಷ್ಟೇ ಅಲ್ಲ ಯಾರೋ ಒಂದಷ್ಟು ಜನ ಸರ್ಕಾರಿ ಕೆಲಸಕ್ಕೆ ಸೇರ್ಕೊಂಡ್ರು ಅದರಿಂದಾಗಿ ಅವ್ರು ಮಾತ್ರ ಅನುಕೂಲ ಆಗುತ್ತೆ ಅವರೇನು ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ತಾರೆ ಇಲ್ಲ ಅದರ ಪರೋಕ್ಷ ಸಕಾರಾತ್ಮಕ ಪರಿಣಾಮ ರಾಜ್ಯದ ಮೇಲೆ ರಾಜ್ಯದ ಜನರ ಮೇಲೆ ಆಗುತ್ತೆ ಹಾಗಾಗಿ ಎಲ್ಲ ಕಾರಣಗಳಿಂದಾಗಿ ಇವತ್ತು ಸರ್ಕಾರ ಸ್ಟಾಫಿಂಗ್ ಇರಬೇಕು ಅಷ್ಟನ್ನ ನೇಮಕ ಇವತ್ತು ಸರ್ಕಾರ ಹೇಗೆ ನಡೀತಾ ಇದೆ ಸರ್ಕಾರ ಹೊರಗುತ್ತಿಗೆ ಜೀತ ಪದ್ಧತಿ ಆಧಾರದ ಮೇಲೆ ನಡೀತಾ ಇದೆ ಲೈಸೆನ್ಸ್ ಏನಂತಾರೆ ಏಜೆನ್ಸಿಗಳ ಆಧಾರದ ಮೇಲೆ ನಡೀತಾ ಇದೆ ಮತ್ತೆ ಇಷ್ಟು ಜನ ಸರ್ಕಾರಿ ಉದ್ಯೋಗಗಳಲ್ಲಿ ತುಂಬಿದ್ರೆ ಅದು ರಾಜ್ಯದ ಆದಾಯವೂ ಸಹ ಅದರಿಂದ ಜಾಸ್ತಿ ಆಗುತ್ತೆ ಇವತ್ತು ಕಮರ್ಷಿಯಲ್ ಟ್ಯಾಕ್ಸ್ ಇರಬಹುದು ಜಿ ಎಸ್ ಟಿ ಕಲೆಕ್ಷನ್ ಇರಬಹುದು ಇರಬಹುದು ನಗರಾಡಳಿತಗಳಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಇರಬಹುದು ಯೋಗ್ಯರಾದಂತಹ ಆರ್ಹರಾದಂತಹ ಜನ ಅಲ್ಲಿದ್ದಾಗ ಜನ ತಪ್ಪದೇ ಹೋಗಿ ತಮ್ಮ ತೆರಿಗೆಯನ್ನ ಪಾವತಿ ಮಾಡ್ತಾರೆ ಮತ್ತೆ ಅಧಿಕಾರಿಗಳು ಸಹ ಪ್ರತಿ ವರ್ಷವೂ ತೆರಿಗೆ ಪಾವತಿಯನ್ನ ಖಾತ್ರಿ ಮಾಡಿಕೊಳ್ತಾರೆ ತೆರಿಗೆ ಪಾವತಿ ಖಾತ್ರಿ ಆಯಿತು ಅಂದ್ರೆ ಸರ್ಕಾರದ ಆದಾಯ ರೆಗ್ಯುಲರ್ ಆಗಿ ಬಹಳ ಚೆನ್ನಾಗಿ ಆಗುತ್ತೆ ಇವತ್ತು ನಮ್ಮ ಸಬ್ ರಿಜಿಸ್ಟರ್ ಕಚೇರಿಗಳಲ್ಲಿರುವಂತಹದ್ದು ಅವನೊಬ್ಬ ಸಬ್ ರಿಜಿಸ್ಟ್ರಾರ್ ಒಬ್ಬ ಎಫ್ ಡಿ ಬಹುಶಃ ಸಬ್ ರಿಜಿಸ್ಟ್ರಾರ್ಗಳು ಲಂಚ ತಗೊಂಡು ಮಾರ್ಕೆಟ್ ರೇಟ್ಗಿಂತ ಗಿಂತ ಕಡಿಮೆ ದರದಲ್ಲಿ ರಿಜಿಸ್ಟರ್ ಮಾಡ್ಕೊಡ್ತಾರೆ ಆವತ್ತು ಈ ಸಮಸ್ಯೆಗಳೆಲ್ಲ ಬಗೆಹರಿದು ತಕ್ಷ ತಕ್ಷಣಕ್ಕೆ ಜನರಿಗೆ ಒಳ್ಳೆಯ ನಮ್ಮ ಟ್ಯಾಕ್ಸು ಕಡಿಮೆ ಇದ್ದು ಅದು ಪ್ರಾಮಾಣಿಕವಾಗಿ ಭ್ರಷ್ಟಾಚಾರ ರಹಿತವಾಗಿತ್ತು ಅಂದ್ರೆ ಜನ ತಮ್ಮ ಮೌಲ್ಯ ಏನಿದೆ ತಮ್ಮ ಆಸ್ತಿಯ ಮೌಲ್ಯ ಅಷ್ಟನ್ನೇ ಹೇಳಿ ಅದಕ್ಕೆ ಬೇಕಾದಂತ ತೆರಿಗೆ ಕಟ್ತಾರೆ ಇವತ್ತು ಜನೆಯ ಜನ ಬಹುತೇಕ ಜನ ತೆರಿಗೆ ಕಳ್ತಾನೆ ಯಾಕೆ ಮಾಡ್ತಾ ಇದ್ದಾರೆ ನಾವು ಕಟ್ಟುವಂತ ತೆರಿಗೆ ಕಳ್ಳರ ಕದೀಮರ ಅಯೋಗ್ಯರ ನೀಚರ ಜೇಬಿಗೆ ಹೋಗ್ತಾ ಇದೆ ಅದು ಜನರ ಒಳಿತಿಗಾಗ್ತಾ ಇಲ್ಲ ನಮ್ಮ ಒಳಿತಂತೂ ಅದರಿಂದ ನಮ್ಮ ನಮ್ಮ ಒಳಿತಿಗಂತೂ ಅದಾಗ್ತಾ ಇಲ್ಲ ಅನ್ನುವಂತಹ ಭಾವನೆಯಲ್ಲಿ ಹಾಗಾಗಿ ಇವೆಲ್ಲ ಸಂದರ್ಭ ಇವೆಲ್ಲ ಆಯಾಮಗಳಲ್ಲಿ ನಾವು ಯೋಚನೆ ಮಾಡಿದಾಗ ಇನ್ನು ಹತ್ತಾರು ಆಯಾಮಗಳಿದೆ ಸಾಮಾಜಿಕವಾಗಿ ಆರ್ಥಿಕವಾಗಿ ರಾಜ್ಯದ ಜನ ಚೆನ್ನಾಗಿರ್ಬೇಕು ಅಂದ್ರೆ ಸರ್ಕಾರಿ ಹುದ್ದೆಗಳು ಖಾಲಿ ಇರಬಾರದು ಈ ಸರ್ಕಾರಿ ಹುದ್ದೆಗಳು ಖಾಲಿ ಇರೋದ್ರಿಂದಾಗಿ ಇವತ್ತು ದುರಾಡಳಿತ ಭ್ರಷ್ಟಾಚಾರ ಹೆಚ್ಚಾಗಿದೆ ಒಳ್ಳೆಯ ಜನ ಈ ನೇಮಕಾತಿಗಳಲ್ಲಿರುವಂತಹ ಅಕ್ರಮಗಳು ಎರಡೆರಡು ಕೋಟಿ ಕೊಟ್ಟು ಈವತ್ತು ನೀವು ಪಿ ಎಸ್ ಐ ಆಗೋದಕ್ಕೆ ಸಿದ್ಧವಿದ್ದೀರಾ ಎಷ್ಟೋ ಜನ ಈ ಎಕ್ಸಾಮ್ ಸಿದ್ಧವಾಗ್ತಿರೋ ಸಿದ್ಧವಾಗ್ತಿರೋದು ಆದ್ರೆ ಯಾಕೆ ಬಂತು ಆ ಪರಿಸ್ಥಿತಿ ನಿಯಮಿತವಾಗಿ ಕಾಲ ಕಾಲಕ್ಕೆ ನೇಮಕಾತಿ ಆಗಿದ್ರೆ ಆ ಕಾಂಪಿಟೇಷನ್ ಇರೋದಿಲ್ಲ ಕಾಂಪಿಟೇಷನ್ ಯಾಕೆ ಬಂದಿದೆ ಐದು ವರ್ಷ ಹತ್ತು ವರ್ಷಕ್ಕೊಂದ್ಸಲ ಕಾಲ್ ಮಾಡ್ತಾರೆ ಹಾಗಾಗಿ ಈ ಅವಕಾಶ ತಪ್ಪಿಸ್ಕೊಂಡ್ರೆ ನಮಗೆ ಮತ್ತೆ ಮುಂದಿನ ವರ್ಷ ಎಕ್ಸಾಮ್ ಬರೀದಿಕ್ಕೆ ಅವಕಾಶ ಇರೋದಿಲ್ಲ ಹಾಗಾಗಿ ಯಾವನ್ನಾದ್ರೂ ಸರಿ ಹಿಡ್ಕೊಂಡು ಯಾರನ್ನಾದ್ರೂ ಏನಾದ್ರೂ ಸರಿ ಮಾಡಿ ದುಡ್ಡು ಒಟ್ಟಿನಲ್ಲಿ ತಗೊಂಡು ಹೋಗಿ ಕೊಟ್ಟು ನಾವು ನಮ್ಮ ಕೆಲಸ ಖಾತ್ರಿ ಮಾಡ್ಕೊಳ್ಬೇಕು ಯಾಕಂದ್ರೆ ನಮ್ಗೆ ಏಜ್ ಬಾನ್ ಆಗ್ಬಿಡುತ್ತೆ ಮುಂದಿನ ಸಲ ಈ ಕೆಲಸ ಸಿಗೋದಿಲ್ಲ ಮುಂದಿನ ವರ್ಷಕ್ಕೆ ಅಂತ ಹಾಗಾಗಿ ನಿಯಮಿತವಾಗಿ ಪ್ರತಿ ವರ್ಷ ಯು ಪಿ ಎಸ್ ಆದಾಗೆ ಪ್ರತಿ ವರ್ಷ ಯು ಪಿ ಎಸ್ ಸಿ ಎಕ್ಸಾಮ್ಸ್ ನಡೆಯುತ್ತೆ ಪ್ರತಿ ವರ್ಷ ಐ ಎ ಎಸ್ ಐ ಪಿ ಎಸ್ ಎಸ್ ಐ ಎಫ್ ಎಸ್ ಈ ತರಕ್ಕೆ ನೇಮಕಾತಿಗಳು ನಡೀತಾ ಇರುತ್ತೆ ಆದ್ರಿಂದಾನೇ ಅಲ್ಲಿ ಒಂದು ಅದೊಂದಷ್ಟು ಪಾರದರ್ಶಕವಾಗಿದೆ ಮತ್ತು ಬಹಳ ಶಿಸ್ತದ್ಧವಾಗಿ ನಡೆಯುತ್ತೆ ನಮ್ಮ ಕೆಪಿ ನೋಡಿ ಪರಮ ಭ್ರಷ್ಟ ನೀಚ ಅಧಮ ಸಂಸ್ಥೆ ಕೆಪಿಎಸ್ ಸಿ ಎನ್ನುವಂತಹ ಈ ಪ್ರತಿ ಸಲಕು ಆಯಾ ಪಕ್ಷಗಳ ಸರ್ಕಾರಗಳು ಆ ಪಕ್ಷಗಳ ಏನು ಗುಲಾಮರಿಗೆ ಕೆ ಪಿ ಎಸ್ ಸಿಯಲ್ಲಿ ಅಲ್ಲಿ ಮೆಂಬರ್ಗಳನ್ನು ಮಾಡಿ ಪಿ ಎಸ್ ಸಿ ಮೆಂಬರ್ಗಳು ಹುದ್ದೆಗಳನ್ನ ಮಾರಾಟ ಮಾಡಿಕೊಳ್ಳೋದಿಕ್ಕೆ ನಿಲ್ಲುವ ಹಾಗೆ ಮಾಡಿದ್ದಾರೆ ಹಾಗಾಗಿ ಇವೆಲ್ಲ ವ್ಯವಸ್ಥೆ ಸರಿ ಹೋಗ್ಬೇಕು ಹೀಗಾಗಿ ಇದಾಗಬೇಕು ಅಂದ್ರೆ ನಾವು ಹೋರಾಟಗಾರರು ನಮ್ಮಂತಹ ಪಕ್ಷಗಳು ನಾವು ವಿಚಾರಗಳನ್ನ ಮಾತನಾಡಿ ನಾವೆಷ್ಟೇ ಕಂಠ ಶೋಷಣೆ ಮಾಡಿದ್ರು ಆಗೋದಿಲ್ಲ ನಾವು ಹತ್ತಾರು ಹೋರಾಟಗಳನ್ನ ಮಾಡಿದೀವಿ ಕರೆ ಕೊಟ್ಟಿದ್ದೀವಿ ಆದ್ರೆ ಯುವಜನರು ಸಹ ಇವತ್ತಿನ ಸಂದರ್ಭದಲ್ಲಿ ಒಂದು ವಿಸ್ತೃತಿಯಲ್ಲೋ ಜಾತಿ ಕೋಮು ಮತ ಅನ್ನುವಂತಹ ಕ್ಷುದ್ರ ವಿಚಾರಗಳಿಗೆ ಬಲಿಯಾಗಿದ್ದಾರೆ ಆದ್ರೆ ಅಲ್ಲಿ ನೋಡಿದ್ರೆ ಪರೀಕ್ಷೆ ಬರೆಯೋದಿಕ್ಕೂ ಸಿದ್ಧವಾಗಿದ್ದಾರೆ ಒಂದಷ್ಟು ಜನ ಪರೀಕ್ಷೆ ಜೊತೆಗೆ ದುಡ್ಡನ್ನಿಟ್ಟುಕೊಂಡು ಕೆಲಸ ಖಾತ್ರಿ ಮಾಡ್ಕೊಳ್ಳೋದಕ್ಕೆ ಬಗ್ಗೆ ನೋಡ್ತಾ ಇದ್ದಾರೆ ಪ್ರಾಮಾಣಿಕತೆ ಇಲ್ಲದೆ ನನಗೆ ಕೆಲಸ ಸಿಕ್ಕದೆ ಸಾಕು ಅನ್ನುವಂತ ರೀತಿಯಲ್ಲಿರುವಂತಹ ಭ್ರಷ್ಟು ಸಹ ಅನೇಕ ಜನ ಇದ್ದಾರೆ ಹೀಗಾಗಿ ಇವತ್ತು ಪ್ರಾಮಾಣಿಕವಾಗಿರುವಂತಹ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂತಹ ಯುವಕ ಯುವತಿಯರಿಗೆ ನಾನು ಕೈ ಮುಗಿದು ನಿಮ್ಮ ಒಳಿತಿಗಾಗಿ ರಾಜ್ಯದ ಒಳತಿಗಾಗಿ ಕೇಳ್ಕೊಳ್ತಾ ಇದ್ದೀನಿ ಧ್ವನಿ ಎತ್ತಿ ಸರ್ಕಾರದ ಮೇಲೆ ಪತ್ರ ತನ್ನಿ ನಿಮ್ ಎಂ ಎಲ್ ಎಂಪಿಗೆ ಫೋನ್ ಮಾಡಿ ಪತ್ರ ಬರೀರಿ ಪತ್ರಿಕೆಗಳಿಗೆ ವಾಟ್ಸ್ಆಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿ ಒತ್ತಾಯ ಹೇರಿ ಇದೇ ಧಾರವಾಡದಲ್ಲಿ ಇದೇ ಹದಿನೇಳನೇ ತಾರೀಕು ಏನ್ ಸಮಾವೇಶ ಉದ್ಯೋಗಾಕಾಂಕ್ಷಿಗಳ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ಹಂಪಡಿದೆ ಅಂತ ಹೇಳ್ತಾ ಇದಾರೆ ಅದು ಯಾವ ಸಂಘಟನೆ ಯಾವ ಸಮಿತಿ ಅಂತ ಗೊತ್ತಿಲ್ಲ ಆದ್ರೆ ನಾವು ವೈಯಕ್ತಿಕವಾಗಿ ನಾನು ಮತ್ತು ನಮ್ಮ ಕರ್ನಾಟಕ ಸಮಿತಿ ಪಕ್ಷ ನಾವು ಇಂತಹ ಬೇಡಿಕೆಗಳ ಪರವಾಗಿದ್ದೀವಿ ಯಾರೇ ಆಗಲಿ ಸರ್ಕಾರಿ ಹುದ್ದೆಗಳನ್ನ ತುಂಬಿಸಿ ಅಂತ ಕಾಂಗ್ರೆಸ್ ಪಕ್ಷದ ಒಂದು ಘಟಕ ಆಗಲಿ ಬಿಜೆಪಿ ಪಕ್ಷದ ಘಟಕ ಆಗಲಿ ಜೆಡಿಎಸ್ ಪಕ್ಷದ ಘಟಕ ಯಾರೇ ಹೋರಾಟ ಮಾಡಿದ್ರು ಅದಕ್ಕೂ ಸಹ ನಮ್ಮ ಬೆಂಬಲ ಇರುತ್ತೆ ಆದ್ರೆ ಈ ಯಾವ ಕದೀಮರು ಮೂರು ಪಕ್ಷಗಳ ಕದಿಮರ ಅಂಗ ಘಟಕಗಳಾಗ್ಲಿ ವಿದ್ಯಾರ್ಥಿ ಈ ಘಟಕಗಳಾಗ್ಲಿ ಯುವ ಘಟಕಗಳಾಗ್ಲಿ ಈ ವಿಚಾರವಾಗಿ ಹೋರಾಟ ಮಾಡಿರೋದೇ ಇಲ್ಲ ಯಾಕೆಂದ್ರೆ ಅವರ ಇದ್ದಾಗ ಏನ್ ಮಾಡಿದ್ರು ಅನ್ನುವಂಥದ್ದು ಪ್ರಶ್ನೆ ಅವರಿಗೆ ಈಗ ಅವರು ಬಂದು ಅಧಿಕೃತ ವಿರೋಧ ಪಕ್ಷ ಸರ್ಕಾರಿ ಉದ್ಯೋಗಗಳನ್ನ ತುಂಬಿ ಅಂತ ಹೋರಾಟ ಮಾಡಿದ್ರೆ ಜನ ನಗುತ್ತಾರೆ ಮತ್ತೆ ಅವರನ್ನ ಚಿ ಅಂತ ದುರಸರಿಸ ಉತ್ತರ ಏನು ಅವಮಾನ ಮಾಡ್ತಾರೆ ಯಾಕೆ ಅಂದ್ರೆ ಅಧಿಕಾರದಲ್ಲಿ ಅಧಿಕಾರದಲ್ಲಿದ್ದಾಗ ಏನಪ್ಪಾ ಮಾಡಿದ್ರಿ ಅಂತ ಇವತ್ತು ಅಧಿಕಾರದಲ್ಲಿ ಇರುವಂತ ಕಾಂಗ್ರೆಸ್ ಪಕ್ಷ ಅಂತಲೂ ಅದನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ಇವತ್ತು ಯಾರಾದ್ರೂ ಮಾಡಬೇಕು ಅಂದ್ರೆ ಸ್ವತಂತ್ರವಾದಂತಹ ನಮ್ಮ ತರಹದ ಪಕ್ಷಗಳು ಅಥವಾ ಸ್ವತಂತ್ರವಾಗಿರುವಂತಹ ಸಂಘಟನೆಗಳು ಮಾತ್ರ ಹಾಗಾಗಿ ಪ್ರಾಮಾಣಿಕವಾಗಿ ಯಾವುದೇ ಸಂಘಟನೆ ಹೋರಾಟದ ತೊಡಗಿದ್ರೆ ನಮ್ಮ ಬೆಂಬಲ ಇರುತ್ತೆ ಅದಕ್ಕೆ ನಾವು ಇವತ್ತು ಹದಿನೇಳನೇ ತಾರೀಕು ಧಾರವಾಡದಲ್ಲಿ ನಡೆಯುವ ನಡೆಯಲಿರುವಂತಹ ವಿಶೇಷವಾಗಿ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ನಮ್ಮ ಎಸ್ ಆರ್ ಹಿರೇಮಠ ಎಲ್ಲ ಭಾಗವಹಿಸುತ್ತಿರುವಂತಹ ಸಭೆ ಯಶಸ್ವಿಯಾಗಲಿ ಸಾವಿರಗಳಲ್ಲ ಲಕ್ಷಗಳಲ್ಲಿ ಜನ ಧಾರವಾಡದಲ್ಲಿ ಜನ ಹುಬ್ಳಿ ಧಾರವಾಡದಲ್ಲಿ ಈ ಕಾಂಪಿಟೇಟಿವ್ ಸಿದ್ಧವಾಗ್ತಾ ಇದ್ದಾರೆ ಅಲ್ಲಿ ಸಪ್ತಾಪುರ ರೋಡ್ ಅಲ್ಲಿ ಧಾರವಾಡದಲ್ಲಿ ಏನ್ ಎಷ್ಟು ಸಾವಿರ ಜನ ಪಿ ಜಿಗಳಲ್ಲಿ ಹಾಸ್ಟೆಲ್ ಗಳಲ್ಲಿ ಎಕ್ಸಾಮ್ಸ್ಗೆ ರೆಡಿ ಆಗ್ತಾ ಇಲ್ಲ ಹಾಗಾಗಿ ನೀವು ಅವತ್ತು ಹೋಗ್ಬೇಕು ಅವತ್ತೊಂದು ದಿವಸ ನಿಮ್ಮ ಸ್ಟಡೀಸ್ ನ ಬಿಟ್ಟು ಅವತ್ತು ಆ ಹೋರಾಟ ಏನಿದೆ ಆ ಹೋರಾಟಕ್ಕೆ ನೀವು ಹೋಗಿ ಧ್ವನಿ ಎತ್ತಿ ಯಾವೆಲ್ಲ ಮಾಧ್ಯಮಗಳ ಮೂಲಕ ಇವತ್ತು ಸರ್ಕಾರ ಖಾಲಿಗಳನ್ನ ತುಂಬಿಸ್ತಾ ಇಲ್ವೋ ಆ ಹುದ್ದೆಗಳನ್ನ ತುಂಬಿಸಿ ಅಂತ ಮಾತಾಡೋದಕ್ಕೆ ಸಾಧ್ಯವಾಗುತ್ತೋ ಮಾತನಾಡಿ ಅದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದ್ರ ಜೊತೆಗೆ ಆ ಸಭೆಗೂ ಹೋಗಿ ಭಾಗವಹಿಸಿ ಸಾಧ್ಯವಾದರೆ ರಾಜ್ಯದ ಜನ ವಿಶೇಷವಾಗಿ ಯುವಜನರು ಸಂಘಟಿತರಾಗಿ ನಿಮ್ಮ ಹಕ್ಕುಗಳಿಗಾಗಿ ಹೋರಾಡಿ ಚಾಮರಾಜನಗರ ಹನೂರು ಔರಾದ್ ಬಾಲ್ಕಿ ಖಾನಾಪುರ ಅಂಕೋಲಾ ಬಂಗಾರಪೇಟೆ ಚಳಕೆರೆ ಸುಳ್ಯ ಎಲ್ಲಾದ್ರೂ ಸರಿ ಯಾರ ಜನ ಯಾವುದೇ ಭಾಗದಲ್ಲಿ ಆಗಲಿ ನೀವು ಹತ್ತು ಇಪ್ಪತ್ತು ಐವತ್ತು ನೂರು ಜನ ಬಂದು ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಆಗಲಿ ಒಂದು ತಾಲೂಕು ಆಫೀಸ್ ಮುಂದೆ ಆಗಲಿ ನೀವು ಸಂಘಟಿತರಾಗಿ ಒಂದು ಧ್ವನಿ ಎತ್ತುವಂತಹ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯವಾದ ದಯವಿಟ್ಟು ಮಾಡಿ ಅಸಂಘಟಿತವಾಗಿಯೇ ನೀವು ಸಂಘಟಿತವಾಗಿ ಮಾಡಬಹುದು ನೀವು ಯಾವುದೋ ಒಂದು ಒಂದು ಸಮಿತಿ ಮಾಡ್ಕೊಳ್ಬೇಕಾಗಿಲ್ಲ ಏನಿಲ್ಲ ಫೇಸ್ಬುಕ್ ಅಲ್ಲೋ ವಾಟ್ಸ್ಆಪ್ ಅಲ್ಲೋ ಇವತ್ತು ಸುಳ್ಯ ತಾಲೂಕ್ನಲ್ಲೋ ಅಂಕೋಲಾದಲ್ಲೋ ಕೋಲಾರ ಬಂಗಾರಪೇಟೆ ಅಲ್ಲಿ ಇರುವಂತಹವರು ಅಲ್ಲಿ ವಿದ್ಯಾವಂತ ನಿರುದ್ಯೋಗಗಳು ಏನು ಬಿ ಎ ಬಿ ಎಸ್ ಸಿ ಬಿ ಕಾಂ ಪಿ ಎಚ್ ಡಿ ಬೇರೆ ಬೇರೆ ಮಾಡ್ಕೊಂಡು ಸರ್ಕಾರಿ ಹುದ್ದೆಗಳಿಗೆ ಕಾಯ್ತಾ ಇರುವಂತವ್ರು ದಯವಿಟ್ಟು ಇವತ್ತು ಬನ್ನಿ ನಾವ್ ಇವತ್ತು ಹೋಗಿ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೊಡೋಣ ತಹಸೀಲ್ದಾರರ ಮೂಲಕ ಅಂತ ಹೇಳಿ ಹೋಗಬಹುದು ನೀವು ಅದಕ್ಕೆ ದೊಡ್ಡ ಸಂಘಟನೆ ಬೇಕಾಗಿಲ್ಲ ದುಡ್ಡು ಕಸ ಬೇಕಾಗಿಲ್ಲ ಬೇರೆ ಬೇರೆ ಎಷ್ಟೋ ವಿಚಾರಗಳಿಗೆ ವಾಟ್ಸ್ಆ್ಯಪ್ ಅಲ್ಲಿ ಗ್ರೂಪ್ ಗಳನ್ನ ಮಾಡ್ಕೊಳ್ತಿರಲ್ವಾ ಈ ತರ ಗ್ರೂಪ್ಗಳಲ್ಲಿ ನೀವು ಶೇರ್ ಮಾಡ್ಕೊಂಡು ಹೋಗಿ ಒಂದು ಪತ್ರ ಸಮರವನ್ನೇ ರಾಜ್ಯ ಸರ್ಕಾರದ ಜೊತೆಗೆ ನಡೆಸಿ ಸಾಧ್ಯ ಆದ್ರೆ ಯಾವೆಲ್ಲ ರೀತಿಯಲ್ಲಿ ಹೋರಾಟ ಮಾಡೋದಿಕ್ ಸಾಧ್ಯವಾಗುತ್ತೋ ಅಹಿಂಸಾತ್ಮಕವಾಗಿ ನ್ಯಾಯಯುತವಾಗಿ ಶಾಂತಿಯುತವಾಗಿ ಆ ಹೋರಾಟಗಳನ್ನ ಮಾಡಿ ಅಂತ ಕೇಳ್ಕೊಳ್ತಾ ಬಹುಶಃ ಬಹುತೇಕವಾಗಿ ನೀವು ಬೀದಿಗಿಳಿದೆ ಈ ಸರ್ಕಾರಗಳು ಭ್ರಷ್ಟ ಸರ್ಕಾರಗಳು ಹಣ ಹಂಚಿ ಹೆಂಡ ಕುಡಿಸಿ ಓಟ್ ತಗೊಂಡು ಗೆದ್ದಿರುವಂತ ರಾಜಕಾರಣಿಗಳು ಸರ್ಕಾರಿ ಉದ್ಯೋಗಗಳನ್ನ ತುಂಬೋದಿಲ್ಲ ನೀವು ನಿಮ್ಮ ಹಿಂದಿನ ತಲೆಮಾರುಗಳು ನಿಮ್ಮ ಇವು ಹಿರಿಯರು ಓಟು ಭ್ರಷ್ಟರಿಗೆ ಹಾಕಿದ ಕಾರಣಕ್ಕಾಗಿ ಇವತ್ತು ಈ ನಿರುದ್ಯೋಗ ಈ ಸಮಸ್ಯೆ ಬಂದಿದೆ ಈ ದುರಾಡಳಿತ ನಮ್ಮ ರಾಜ್ಯದಲ್ಲಿದೆ ಯಾವುದೇ ರೀತಿಯ ಒಂದು ಶಿಸ್ತು ನೇಮಕಾತಿ ಆಗಲಿ ಪಾರದರ್ಶಕವಾದಂತಹ ನೇಮಕಾತಿ ಆಗಲಿ ನಡೀತಾ ಇಲ್ಲ ಕಾಲ ಕಾಲ ಕಾಲಕ್ಕೆ ನೇಮಕಾತಿ ಆಗಬೇಕು ನಿಗದಿತ ಅವಧಿಯೊಳಗಡೆ ಆಗಬೇಕು ಮತ್ತು ಅದು ಪಾರದರ್ಶಕವಾಗಿರಬೇಕು ಪ್ರಾಮಾಣಿಕವಾಗಿರಬೇಕು ಅರ್ಹರ ಮತ್ತು ಯೋಗ್ಯರು ಮಾತ್ರ ಆ ಹುದ್ದೆಗಳಿಗೆ ಭರ್ತಿ ಆಗಬೇಕು ಇದು ಯಾಕೆ ಆಗ್ತಿಲ್ಲ ಅಂದ್ರೆ ಈ ಒತ್ತು ಯುವಜನರು ಸೇರಿದಂತೆ ನಿಮ್ಮ ಪೋಷಕರು ಸೇರಿದಂತೆ ಒಟ್ಟಾರೆ ಸಮಾಜ ಹಣಕ್ಕೆ ಹೆಂಡಕ್ಕೆ ಜಾತಿಗೆ ಮತಕ್ಕೆ ತಮ್ಮ ಓಟ್ಗಳನ್ನು ಮಾರಿಕೊಂಡ ಕಾರಣಕ್ಕಾಗಿ ಅಥವಾ ಭ್ರಾಂತರ ಕಾರಣಕ್ಕಾಗಿ ದಯವಿಟ್ಟು ಕೃಷ್ಣ ಯೋಚನೆ ಮಾಡಿ ನೀವು ಅದಿನ